ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಬ್ಯಾಂಗ್ಳೂರ್ನ ಎಪಿಸೋಡ್ ಒನ್ ಆಗಿ tipusultan ಸಮ್ಮರ್ ಪ್ಯಾಲೇಸ್ಗೆ ಕರ್ಕೊಂಡು ಬಂದಿದ್ದೀನಿ. tipusultan ಸಮ್ಮರ್ ಪ್ಯಾಲೇಸು ಬೇರೆ ಯಾವುದೋ ರಾಜ್ಯದಲ್ಲಿ ಅಥವಾ ಬೇರೆ ಯಾವುದೋ ಕಂಟ್ರಿಲಿಲ್ಲ, ನಮ್ಮ ಬೆಂಗಳೂರಲ್ಲೇ ಇದೆ. ಬೆಂಗಳೂರಿನ ಕೆ ಆರ್ ಮಾರ್ಕೆಟ್ ಹತ್ರನೇ ಈ ಒಂದು tipusultan ಸಮ್ಮರ್ ಪ್ಯಾಲೇಸ್ ಇರೋದು. So K R market metro station ಇದೆಯಲ್ಲ, ಅಲ್ಲಿಂದ ಒಂದು ಟ್ವೆಂಟಿ ತರ್ಟಿ ಮೀಟರ್ಸ್ ಅಷ್ಟೇ ನಡ್ಕೊಂಡೆ ಆರಾಮಾಗಿ ಬಂದ್ಬಿಡ್ಬೋದು. ಇಲ್ಲಿ ಕ್ಯಾಶ್ ಫೆಸಿಲಿಟೀಸ್ ಇಲ್ಲ, ಆನ್ಲೈನ್ ಪೇಮೆಂಟ್ ಮಾಡಬೇಕು. ಆನ್ಲೈನಲ್ಲಿ ಟಿಕೆಟ್ ತೊಗೊಂಡ್ರೆ ಮಾತ್ರ ಒಳಗಡೆಗೆ ಬಿಡೋದು. ಇಂಡಿಯನ್ಸ್ಗೆ ಬಂದು ಇಪ್ಪತ್ತು ರೂಪಾಯಿ ಆಗುತ್ತೆ, ಅದೇ ಫಾರಿನರ್ಸ್ಗೆ ಆದರೆ two hundred rupees per person ಆಗುತ್ತೆ. ಎಲ್ಲರಿಗೂ ನನ್ನ ಹಿಂದೆ ಕಾಣ್ತಾ ಇರುವ ಕೋಟೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಗೊತ್ತೇ ಇರುತ್ತೆ. ಅದ್ರ ಬ್ಯಾಕ್ ಸೈಡೇ ಈ tipusultan ಸಮ್ಮರ್ ಪ್ಯಾಲೇಸು ಲೊಕೇಟ್ ಆಗಿರೋದು. ಈ ಪ್ಯಾಲೇಸ್ ಬಗ್ಗೆ ಚಿಕ್ಕ ಚಿಕ್ಕ ಹಿಸ್ಟ್ರಿ ಇಲ್ಲ ಗುರು, ದೊಡ್ಡ ದೊಡ್ಡ ಹಿಸ್ಟ್ರಿಗಳೇ ಇವೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಹೇಳ್ತಾ ಹೋಗ್ತೀನಿ ಕೇಳಿ. ಈ ಪ್ಯಾಲೇಸ್ನ ಮಾಡಬೇಕಾದ್ರೆ ಒಳಗಡೆ ಏನಿದೆಯಲ್ಲ ಸೆವೆಂಟಿ ಪರ್ಸೆಂಟ್ ಫುಲ್ಲು ವುಡ್ಡಿಂದಾನೇ ಮಾಡಿರೋದು. ಅದು ಮಾಮೂಲಿ ವುಡ್ಡಲ್ಲ, ಟೀ ಕುಡ್ಡು ಗುರು. ಟೀ ಕುಡ್ ಬಂದ್ಬಿಟ್ಟು ಇವಾಗ ಯೂಸ್ ಮಾಡ್ತಾ ಇರೋ ಲೋಕಲ್ ಟೀ ಕುಡ್ಡು ಅಲ್ಲ ಗುರು, ಡೈರೆಕ್ಟು ಮರದಿಂದನೇ ತಂದು ಇಲ್ಲಿಟ್ಟಿರೋದು. ಮತ್ತೆ ಇಲ್ಲಿಡೋದಕ್ಕೂ ಮುಂಚೆ ಇದನ್ನ ಸಮ್ಮರ್ ಪ್ಯಾಲೇಸ್ ಅಂತ ಯಾಕಂತಾರೆ ಗೊತ್ತಾ? ಎಷ್ಟೇ ಬೇಸಿಗೆ ಇದ್ರು ಒಳಗಡೆ ಕೂತ್ಕೊಂಡ್ರೆ ಆರಾಮಾಗಿ ಒಂಥರ ತಣ್ಣಗೆ ಫೀಲ್ ಆಗುತ್ತೆ. ಅದಕ್ಕೂ ಒಂದು ರೀಸನ್ ಇದೆ, ಯಾಕಂದ್ರೆ ಸೊ ಇಲ್ಲಿರೋ ಟೀ ಕುಡ್ ಇದೆಯಲ್ಲ, ಅದನ್ನ ಇಡ್ಬೇಕಾದ್ರೆ ಕಾವೇರಿ ನದಿಯಲ್ಲಿ ಒಂದು ವರ್ಷಗಳ ಕಾಲ ಒಳಗಡೆ, ಅಂದ್ರೆ ಕಾವೇರಿಯ ನದಿ ಒಳಗಡೆ ಈ ಒಂದು ಟೀ ಕುಡ್ನ ಇಟ್ಟಿದ್ರು. ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಬಿಡ್ತಿಲ್ಲ. ಒಳಗಡೆ ಇನ್ನು ಅದ್ಭುತವಾಗಿ ಒಂದು ಅವಾಗಿನ ಕಾಲದ ಥರ ಒಂದು ರಾಕೆಟ್ ಇದೆ. ಹಾಗೇನೆ ಒಂದು ಸಿಂಹ, ಸಿಂಹದ ಕೆಳಗಡೆ ಬ್ರಿಟಿಷ್ ಅವ್ರು ಇರೋ ಥರ ಒಂದು ಫೋಟೋಸ್ ಇದೆ. ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅವೆರಡೂ ಹಾಕಿದ್ದೀನಿ. ಮತ್ತು ಗೋಡೆ ಮೇಲೆಲ್ಲ ಅಂದರೆ ಅವಾಗಿನ ಕಾಲದ್ದು ವೆಜಿಟೇಬಲ್ ಪೇಂಟ್ಸು ಅವೆಲ್ಲ ಇನ್ನು ಈಗಲೂ ಇದೆ. ಒಂದು ಇನ್ನೂರು, ಇನ್ನೂರೈವತ್ತು, ಮುನ್ನೂರು ವರ್ಷಗಳ ಕಾಲ ಹಳೇದಾಗೋಗಿದೆ ಈಗಾಗಲೇ, ಆದರೂ ಇನ್ನೂ ಹಂಗೆ ಇದೆ. ಅದನ್ನೆಲ್ಲ ನೋಡೋಕೆ ಬಿಡ್ತಾರೆ, ಬಟ್ ವಿಡಿಯೋ ತೊಗೊಳಕ್ ಬಿಡ್ತಿಲ್ಲ. ಯಾಕೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದೊಂದು ಬೇಜಾರಾಯಿತು.
ಆದ್ರೂ ಒಳಗಡೆ ಮಾತ್ರ ಸಖತ್ತಾಗಿದೆ, ನೀವು ಒಂದ್ಸತಿ ಬರಲೇಬೇಕು. ಈ ಒಂದು ಪ್ಯಾಲೇಸು ಮಸ್ಟ್ ವಿಸಿಟ್ ಇನ್ ಬ್ಯಾಂಗ್ಳೂರ್ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಬ್ಯಾಂಗ್ಳೂರಲ್ಲಿ ನೋಡೋದಕ್ಕೆ ಇನ್ನೂ ಬೇರೆ ಬೇರೆ ಜಾಗಗಳಿವೆ, ಅದನ್ನೆಲ್ಲದಕ್ಕೂ ಕರ್ಕೊಂಡು ಹೋಗ್ತೀನಿ. ಅದಕ್ಕೆ ಬ್ಯಾಂಗ್ಳೂರ್ದು ಒಂದು ಎಪಿಸೋಡ್ ರೀತಿ ನಾನು ನಿಮಗೆ ವಿಡಿಯೋಸ್ ಮಾಡ್ತಾ ತಲುಪಿಸ್ತಾ ಇರ್ತೀನಿ.
ಇದು ಬಂದ್ಬಿಟ್ಟು tipusultan ಪ್ಯಾಲೇಸಿನ ಹಿಂದೆಗಡೆ ಭಾಗ. ಈ ಒಂದು ರೂಮಿನ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ, ಇಲ್ಲಿ ನೋಡಿ, ಈ ಒಂದು ವಿಂಡೋನೇ ಈ ಒಂದು ರೂಮಿನ ಸ್ಪೆಷಾಲಿಟಿ. ಇಲ್ಲಿಂದ ನೋಡಿದ್ರೆ ಇಡೀ ಗಾರ್ಡನ್ ವ್ಯೂ ಕಾಣಿಸುತ್ತೆ ಗುರು, ಸಖತ್ತಾಗಿರುತ್ತೆ. ಇದು ಬಂದ್ಬಿಟ್ಟು ಮೇಲ್ಗಡೆ ಹೋಗೋದಕ್ಕೆ ಮೆಟ್ಲು. ದಯವಿಟ್ಟು ಇಲ್ಲಿ ಯಾರಾದ್ರೂ ಬಂದ್ರೆ ಇಲ್ಲಿರೋ ವುಡ್ಗಳನ್ನ ಮುಟ್ಟಕ್ಕೆ ಹೋಗ್ಬೇಡಿ. ಇಲ್ಲಿ ನೀವು ಇಲ್ಲೇನ್ ಎರಡು ಬಾಕ್ಸ್ ತರ ಅಬ್ಸರ್ವ್ ಮಾಡ್ತಾ ಇದೀರಲ್ಲ, ಇದು ಬಂದ್ಬಿಟ್ಟು ಕೆಳಗಡೆ ದೀಪ ಇಟ್ಕೊಳಕ್ಕೆ, ಮೇಲ್ಗಡೆ ದೀಪಕ್ಕೆ ಬೇಕಾಗಿರುವ ಎಣ್ಣೆ ಬತ್ತಿಗಳನ್ನೆಲ್ಲ ಇಟ್ಕೊಳಕ್ಕೆ ಈ ಒಂದು ಜಾಗ ಮಾಡಿದ್ದಾರೆ.
ಈ ಒಂದು ಪ್ಯಾಲೇಸ್ನ ಸಾವಿರದ ಏಳ್ನೂರ ಎಂಬತ್ತ ಒಂದರಲ್ಲಿ ನವಾಬ್ ಹೈದರಾಲಿ ಖಾನ್ ಅವರು ಈ ಒಂದು ಪ್ಯಾಲೇಸ್ನ ಶುರು ಮಾಡ್ತಾರೆ ಕಟ್ಟೋದಕ್ಕೆ. ನವಾಬ್ ಹೈದರಾಲಿ ಖಾನ್ ಅಂದರೆ ಬೇರೆ ಯಾರು ಅಲ್ಲ, tipusultan ರವರ ಅಪ್ಪ. ಅವರು ಇದನ್ನ ಕಟ್ಟಕ್ಕೆ ಶುರು ಮಾಡ್ತಾರೆ. ಅದಾದ್ಮೇಲೆ ಒಂದು ಸ್ವಲ್ಪ ದಿನಗಳಾದ್ಮೇಲೆ, ಅಂದರೆ ಒಂದು ಸ್ವಲ್ಪ ವರ್ಷಗಳಾದ್ಮೇಲೆ ಅವರು ಮರಣ ಹೊಂದ್ತಾರೆ. ಮರಣ ಹೊಂದಿದ ನಂತರ tipusultan ತಗೊಂತಾರೆ ಈ ಒಂದು ಪ್ಯಾಲೇಸ್ನ ಕಟ್ಟೋದಕ್ಕೆ. ಸೊ ಈ ವ್ಯೂ ನೋಡ್ತಾ ಇದ್ದೀರಾ ಅಲ್ಲ, ಇದು ಬಂದ್ಬಿಟ್ಟು ಪ್ಯಾಲೇಸ್ನ ಫ್ರಂಟ್ ವ್ಯೂ. ಇಲ್ಲೇ ರಾಜ ನಿಂತ್ಕೊಂಡು ಏನನ್ನ ಆಜ್ಞೆ ಕೊಡ್ತಾ ಇದ್ದು, ಅಲ್ಲಿ ಜನ ಎಲ್ಲ ಕುತ್ಕೊಂತಿದ್ರು. ಅಂದ್ರೆ ಜನ ಅಂದ್ರೆ ಬರೀ ಗಂಡಸರು ಮಾತ್ರ ಕುತ್ಕೊಂತಿದ್ರು, ಹೆಂಗಸರು ಬಂದ್ಬಿಟ್ಟು ಈ ಒಂದು ಜಾಗದಲ್ಲಿ ಕುತ್ಕೊಂತಿದ್ರು. ಇನ್ನೊಂದು ಆಶ್ಚರ್ಯವಾದ ಸಂಗತಿ ಏನಪ್ಪಾ ಅಂದ್ರೆ, tipusultan ಅವರ ತಾಯಿ ಸಹ ಹಿಂದೆಗಡೆನೆ ಕುತ್ಕೊಂತಿದ್ರು. ಈ Tipu Sultan summer palace Indo Islamic architecture ಅಲ್ಲಿ, ಅಂದ್ರೆ ಆ ಒಂದು ಸ್ಟೈಲ್ ಅಲ್ಲಿ ಕಟ್ಟಿದ್ದಾರೆ. ಇಷ್ಟ ಆಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಮ್ಮ ಒಂದು ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋ ತನಕ ಎಲ್ಲರೂ take care, tata, bye bye.